ನಿಮ್ಮ Freedom Path ಯಾತ್ರೆಗೆ ಸ್ವಾಗತ. ಇದು ಕೇವಲ ಇನ್ನೊಂದು ಕೋರ್ಸ್ ಅಲ್ಲ, ಇದು ಇದು ಅಹಂಕಾರದಿಂದ ಸ್ಪಷ್ಟತೆಗೆ, ಸ್ಪಷ್ಟತೆಯಿಂದ ಜಾಗೃತಿಗೆ, ಕೊನೆಗೆ ನಿಮ್ಮ ಉನ್ನತ ಸ್ವರೂಪವಾದಂಥ ಲೈಟ್ ಬಿಯರರ್ ಅದಕ್ಕೆ ಸಾಗುವಂಥ ಒಂದು ಆಂತರಿಕ ಪರಿವರ್ತನೆ ಒಂದು ಮೊದಲ ಹೆಜ್ಜೆ. ಈ ಮುಂದಿನ ಏಳು ದಿನಗಳಲ್ಲಿ ನೀವು ಒಂದು ಭಾವನಾತ್ಮಕ ಸ್ವಾತಂತ್ರ್ಯ ಅಂದರೆ ಎಮೋಷನಲ್ ಫ್ರೀಡಮ್, ಆಂತರಿಕ ಗುಣಮುಖತೆ ಇನ್ನರ್ ಹೀಲಿಂಗ್ ಮತ್ತು ಸ್ವಜಾಗ್ರತೆಯ ಒಂದು ಅಡಿಗಲ್ಲುಗಳನ್ನು ನೀವು ಕಲಿತೀರಿ. ಇದು ಲೆವೆಲ್ ಜೀರೋ ಅಂದರೆ ಜೀವನದ ಒಂದು ಹೊಸ ದ್ವಾರ. ಯಾಕೆ ಜನರು ಸಿಲುಕಿಕೊಳ್ತಾರೆ, ಸ್ಟಕ್ ಆಗ್ತಾರೆ? ಜನರು ಸಾಮಾನ್ಯವಾಗಿ ಪರಿಸ್ಥಿತಿಗಳಿಂದ ಸಿಲ್ಕೋದಿಲ್ಲ, ಹೊರಗಿನ ಪರಿಸ್ಥಿತಿಗಳಲ್ಲ ಅವ್ರನ್ನ ಸಿಲುಕಿಸೋದು. ಅವರು ಸಿಲುಕುವ ಕಾರಣ ಅವರ ಮನಸ್ಸಿನ ಆಳದಲ್ಲಿರತಕ್ಕಂಥ ಒಂದು ಅಜ್ಞಾನದ ಮಾದರಿಗಳು, ಪ್ಯಾಟರ್ನ್ಸ್, ಹಳೆಯ ಭಾವನಾತ್ಮಕವಾದಂಥ ಒಂದು ಗಾಯಗಳಿರ್ಬೋದು, ಅಥವಾ ಒಂದು ಗುಣಮುಖವಾಗತಕ್ಕಂಥ ಒಂದು ಪ್ರಚೋದಕಗಳು ಅಂದರೆ ನಾವು ಟ್ರಿಗರ್ಸ್ ಅಂತೀವಿ, ಅವು ಇರ್ಬೋದು. ನಾವು ಧರಿಸಿರ್ತಕ್ಕಂಥ ಒಂದು ಅಹಂ ಅಥವಾ Ego, ಈ ಮಾಸ್ಕ್ಗಳಿರ್ಬೋದು. ಅತಿ ವಿಚಾರ ಮತ್ತು ಅತಿಯಾದ ಭಯನೂ ಇರ್ಬೋದು. ಇತರರನ್ನ ನಾವೇನು ಸಂತೋಷಪಡಿಸೋದಕ್ಕೋಸ್ಕರ ಅಥವಾ ಸಾಬೀತುಪಡಿಸೋದಕ್ಕೋಸ್ಕರ ಒಂದು ಪ್ರಯತ್ನ ಮಾಡ್ತಾ ಇರ್ಬೋದು. ಅಲ್ಲದೆ ಈ ಭೂತಕಾಲದಲ್ಲಿ, ಪಾಸ್ಟಲ್ಲಿ ನೋವನ್ನು ನಾವು ಅದನ್ನು ವರ್ತಮಾನಕ್ಕೆ ಹೊತ್ಕೊಂಡು ಬರ್ತಿ ಬರ್ತಾ ಇರ್ಬೋದು. ಈ ಮಾದರಿಗಳು ಈ ನಿಶ್ಶಬ್ದವಾಗಿರ್ತವೆ ಮುಂಚೆ, ಆದರೆ ಅತ್ಯಂತ ಬಲವಾಗಿಯೂ ಇರ್ತವೆ. ನಾವು ಅವನ್ನ ಕಂಡುಕೊಳ್ಳದೆ ಇದ್ದರೆ ಅವು ನಮ್ಮ ಭಾವನೆಗಳು, ಸಂಬಂಧಗಳು, ನಮ್ಮ ನಿರ್ಧಾರಗಳನ್ನು ಏನು ಮಾಡ್ತಾವ ಅಂತಂದ್ರೆ ನಿಯಂತ್ರಣ ಮಾಡ್ತವೆ. ಈಗ ಭಾವನಾತ್ಮಕ ಸ್ವಾತಂತ್ರ್ಯ ನಮಗೆ ಏಕೆ ಅಗತ್ಯ? ಎಮೋಷನಲ್ ಫ್ರೀಡಮ್ ನಮಗೆ ಯಾಕೆ ಬೇಕು? ಇದು ಒಂದು ಏನು ಐಷಾರಾಮಿ ವಿಷಯವಲ್ಲವಲ್ಲ ಇದು. ಅದು ಒಂದು ಬದುಕಿನ ಒಂದು ಒಂದು ಅತಿ ಒಂದು ಅಭಿವೃದ್ಧಿ ಅದು ಬದುಕಿನ ಒಂದು ಶ್ರೇಯೋಭಿವೃದ್ಧಿ ಅತ್ಯಂತ. ನಿಮ್ಮ ಭಾವನೆಗಳು ನಿಮಗೆ ಏನು ನಿಮ್ಮನ್ನ ಆಡಳಿ ನಿಮ್ಮನ್ನ ನಡೆಸಿಕೊಂಡ್ರೆ ಜೀವನ ನಿಮಗೆ ಒಂದು ಅಳುವಾಗಿ ಪರಿಣಮಿಸ್ತದೆ. ನಿಮ್ಮ ಮನಸ್ಸು ನಿಮಗೆ ಬಾಸ್ ಆದರೆ ನಿಮ್ಮ ಭಾಗ್ಯವೇ ನಿಮಗೆ ಆದೇಶವನ್ನು ನೀಡ್ತದೆ. ಆದರೆ ನೀವು ನಿಮ್ಮ ಒಳಗಿನ ಜಗತ್ತನ್ನು ಹಿಡಿದಾಗ ಈ ಹೊರಗಿನ ಜಗತ್ತು ನಿಮಗಾಗಿ ಬದಲಾಗೋದಕ್ಕೆ ಶುರುವಾಗುತ್ತೆ. ಹಾಗಾದರೆ ಈ ಅಹಂಕಾರ ಹೇಗೆ ಸ್ಪಷ್ಟತೆ ಮತ್ತು ಶಾಂತಿಯನ್ನು ಕದಡ್ತದೆ ಅನ್ನೋದನ್ನು ನಾವು ನೋಡೋಣ. ಅಹಂಕಾರ ಕೆಟ್ಟದ್ದು ಅಲ್ಲ, ಆದರೆ ಅದು ಏನಪ್ಪಾ ಅಂತಂದ್ರೆ ಒಂದು ಅಂಧ, ಅಂದರೆ ಕುರುಡ. ಅದು ಕೆಟ್ಟದ್ದಲ್ಲ, ಆದರೆ ಕುರುಡ. ಅದು ಕ್ಷಣಾರ್ಧದಲ್ಲಿ ಏನ್ ಮಾಡತ್ತಂದ್ರೆ ಪ್ರತಿಕ್ರಿಯೆ ನೀಡಿಸಿ ನೀಡಿಬಿಡತ್ತೆ ಅದು ಇಮ್ಮಿಡಿಯೇಟ್ ಆಗಿ. ಅದು ಏನ್ ಮಾಡತ್ತಂದ್ರೆ ನಮ್ಮನ್ನ ರಕ್ಷಿಸ್ತದೆ, ನಮ್ಮನ್ನ ಫೈಟ್ ಮಾಡಿಸ್ತದೆ. ಬೇಕಾಗಿಲ್ಲದಿದ್ರೂ ಸಹ ಅದು ಏನ್ ಮಾಡತ್ತಂತಂದ್ರೆ ಇದನ್ನೆಲ್ಲ ಮಾಡಿಸತ್ತೆ. ಅದು ಏನ್ ಸೃಷ್ಟಿ ಮಾಡತ್ತಂತಂದ್ರೆ ಒಂದು ಅತಿಯಾದ ವಿಚಾರ ಮಾಡೋದು ಅಥವಾ ಹೋಲಿಕೆಯನ್ನು ಮಾಡೋದು ಒಬ್ರು ಇನ್ನೊಬ್ಬರಿಗೆ, ನನಗೆ ಮತ್ತು ಇನ್ನೊಬ್ಬರಿಗೆ, ಒಂದು ಸ್ವಸಂದೇಶ ದಟ್ ಒಳಗಿಂದ ಒಳಗೆ ನಾನು ಮಾತಾಡ್ಕೊಳ್ಳೋದು. ಅಲ್ಲದೆ ಏನು ಮಾಡತ್ತೆ, ಕೋಪ ಮತ್ತು ನೋವನ್ನು ಅದು ಹುಟ್ಟಿಸತ್ತೆ. ಮತ್ತೇನು ಮಾಡತ್ತಂತಾರೆ ಅಂದ್ರೆ ಅಸತ್ಯವಾದಂಥ ಒಂದು ನಿರೀಕ್ಷೆಗಳು ಅವು ಇರಲ್ಲ, ಅವು ನಮ್ಗೆ ಬೇಕು ಅನ್ಸತ್ತೆ. ಮತ್ತು ನಾನು ಸಾಕಾಗಿಲ್ಲ, ನಾನು ಇನ್ನೂ ನನಗೆ ಇನ್ನೂ ಕಡಿಮೆ ಆಗಿದೆ, ನಾನು ಡೆಫಿಸಿಟಲ್ಲಿದ್ದೀನಿ, ನೀನು ಏನು ಎಲ್ಲ ಇದ್ದರೂ ನಾನು ಡೆಫಿಸಿಟಲ್ಲಿದ್ದೀನಿ ಅನ್ನೋತಕ್ಕಂಥ ಒಂದು ಭಾವನೆಯನ್ನು ಅದು ಕೊಡತ್ತೆ. ನಿಜವಾದ ಆತ್ಮಶಾಂತ, ನಿಜವಾದದ್ದು ಆತ್ಮ ಇದು ಒಂದು ಶಾಂತ, ಆದರೆ ಅಹಂಕಾರ ಅಶಾಂತ. ಈ ಕೋರ್ಸ್ ನಿಮಗೆ ಈ ಎರಡನ್ನು ಏನು ಮಾಡತ್ತಂತಂದ್ರೆ ಈ ಬೇರ್ಪಡಿಸಲು ಸಹಾಯ ಮಾಡುತ್ತೆ. ಅಂದರೆ ಆತ್ಮ ಮತ್ತು ನಿಮ್ಮ ಅಹಂ ಎರಡನ್ನ ಸಪ್ರೇಟಾಗಿ ಮಾಡುತ್ತೆ. ಈ ನಿಮ್ಮ ಒಂದು ಪರಿವರ್ತನೆಯ ನಾಲ್ಕು ಮಟ್ಟಿನ ಒಂದು ಇದೊಂದು ಪಥ, ಒಂದು ಹಾದಿ.
ಇದರಲ್ಲಿ ಲೆವೆಲ್ ಜೀರೋ, ಇದರಲ್ಲಿ ನೀವು ಅಲ್ಲಿಂದ ಲೆವೆಲ್ ಮೂರರವರೆಗೆ ಇರುವ ಒಂದು ಸಂಪೂರ್ಣ ಪರಿವರ್ತನೆಯ ನಕ್ಷೆಯನ್ನು ನಾವು ನೋಡೋಣ ಇವಾಗ. ಇದೇ ಒಂದು ಏನು Freedom Path L zero ಅಂದರೆ ಏಳು ದಿನಗಳ ಒಂದು Freedom Path ಫೌಂಡೇಶನ್ ಇದು. ಇದು ನಿಮ್ಮ ಒಂದು ಮೊದಲನೇ ಹೆಜ್ಜೆ. ಇದು ಒಂದು ಲೆವೆಲ್ ಜೀರೋ, ಇದೊಂದು ಅಡಿಗಲ್ಲು. ಇಲ್ಲಿ ನಾವು ಕಲಿಯೋದು ಏನಪ್ಪಾ ಅಂತಂದ್ರೆ ಅಹಂಕಾರ ಹೇಗೆ ರೂಪುಗೊಳ್ಳುತ್ತೆ, ಟ್ರಿಗರ್ಗಳು ಹೇಗೆ ಉದ್ಭವಿಸ್ತವೆ, ಮನಸ್ಸು ಮಾದರಿಗಳನ್ನ ಏಕೆ ಪುನರಾವರ್ತಿಸುತ್ತದೆ, ಪ್ಯಾಟರ್ನನ್ನು ಮನಸ್ಸು ಯಾಕೆ ರಿಪಿಟೇಷನ್ ಆಗಿ ಮಾಡ್ಕೊಳ್ಳುತ್ತೆ, ಚಿಂತನೆಗಳನ್ನು ನಾವು ಹೇಗೆ ಅವನ್ನ ನಾವು ವೀಕ್ಷಿಸಬಹುದು, ನಮ್ಮ ಚಿಂತನೆಗಳನ್ನ ನಾವು ಹೇಗೆ ಅಬ್ಸರ್ವ್ ಮಾಡಬಹುದು, ಈ ಭಾವನಾತ್ಮಕ ಲೂಪ್ಗಳನ್ನು ನಾವು ಹೇಗೆ ಮುರಿಬಹುದು, ಇಮೋಷನಲ್ ರಿಪೀಟೆಡ್ ಆಗಿ ನಮಗೆ ಇಮೋಷನ್ಸ್ ಯಾವುದೋ ಒಂದು ಮೆಮರಿಯಿಂದ ಬರ್ತಾ ಇದ್ದಾವೆ, ಅದನ್ನು ನಾನು ಹೇಗೆ ಬ್ರೇಕ್ ಮಾಡಬೇಕು. ಅಲ್ಲದೆ ನಾನು ಈ ಪ್ರತಿಕ್ರಿಯಿಸುವುದಕ್ಕೆ ಅಂದರೆ ರಿಯಾಕ್ಷನ್ ಮಾಡೋದಕ್ಕೆ ಬದಲು ನಾನು ಆ ಸಮಯದಿಂದ ನಾನೇನು ಮಾಡ್ತೀನಿ, ಪ್ರತಿಸ್ಪಂದಿಸ್ತೀನಿ, ನಾನು ರಿಸ್ಪಾಂಡ್ ಮಾಡ್ತೀನಿ, ರಿಯಾಕ್ಷನ್ ಮಾಡಲ್ಲ. ಹೇಗೆ ಮಾಡ್ಬೇಕನ್ನೋದನ್ನು ನಾವು ಇಲ್ಲಿ ಕಲಿತೀವಿ. ಈ ಒಂದು ಮಟ್ಟ ನಿಮಗೆ ಸ್ಪಷ್ಟತೆಯನ್ನು ಕೊಡುತ್ತೆ. ಅಂದರೆ ಸ್ಪಷ್ಟತೆ ಅಂದರೆ ಜಾಗೃತಿಯ ಒಂದು ಆರಂಭ. ಇನ್ನು ನೆಕ್ಸ್ಟ್ ಲೆವೆಲ್ ಎಲ್ ಒನ್ ಅಂದರೆ ಸ್ಟಾರ್ ಅವೇಕ್ನಿಂಗ್ ಲೆವೆಲ್. ಈ ಲೆವೆಲ್ ಲೆವೆಲ್ ಒನ್ ಇದು ಒಂದು ಏನು ಆಳವಾದಂಥ ಮಟ್ಟ ಇದು. ಇಲ್ಲಿ ನಿಮ್ಮ ಆಂತರಿಕ ಗುರುತನ್ನು ಪರಿವರ್ತಿಸಲು ಏನು ಮಾಡ್ತೀರಾ ನೀವು, ಶುರು ಮಾಡ್ತೀರಾ. ನೀವು ಇಲ್ಲಿ ಏನು ಕಲಿತೀರ ಅಂತಂದರೆ ಭಯ, ತಪ್ಪು ಭಾವನೆ, ನಾಚಿಕೆ, ಇವುಗಳು ಇವುಗಳ ಬೇರು ಎಲ್ಲಿದ್ದಾವೆ ಅನ್ನೋದನ್ನು ನೀವು ಕಲ್ತ್ಕೊಳ್ತೀರಿ. ಈ ಬಾಲ್ಯದ ಗಾಯಗಳು ವಯಸ್ಕ ಬದುಕನ್ನು ಹೇಗೆ ರೂಪವನ್ನು ಮಾಡುತ್ತೆ, ಭಾವನಾತ್ಮಕ ಕಂಡೀಷನಿಂಗ್ದಿಂದ ಅನ್ನ ನಾನು ಅದನ್ನು ಆ ಭಾವನಾತ್ಮಕ ಕಂಡೀಷನಿಂಗ್ ಅನ್ನೋದನ್ನು ನಾನು ಹೇಗೆ ಅದನ್ನು ಕರಗಿಸ್ಬೋದು, ಹೇಗೆ ಅದನ್ನು ನಷ್ಟ ಮಾಡಬಹುದು.
ಪೀಪಲ್ ಪ್ಲೀಸಿಂಗ್, ನಾನು ಮತ್ತೊಬ್ಬರನ್ನ ಸಂತೋಷಪಡಿಸೋದ್ರಿಂದ ನಾನು ಹೇಗೆ ಹೊರಗೆ ಬರ್ಬೋದು, ನಿಜವಾದ ಸ್ವರೂಪವನ್ನು ಮತ್ತೆ ನಾನು ಏನು ಮಾಡ್ತೀನಿ, ಈ ಸಂಪರ್ಕವನ್ನು ನಾನು ಮಾಡ್ತೀನಿ ಈ ಕೋರ್ಸಲ್ಲಿ, ಈ ಎಲ್ ಒನ್ನಲ್ಲಿ. ಇಲ್ಲಿ ನಿಮ್ಮ ನಿಮ್ಮ ಒಳಗಿರತಕ್ಕಂಥ ಒಂದು ನಿಜವಾದ ಸ್ಟಾರ್ ಏನಾಗತ್ತೆ ಅಂತಂದರೆ ಜಾಗೃತಿ ಆಗತ್ತೆ. ಅದಕ್ಕೆ ಇದಕ್ಕೆ ನಾವು ಸ್ಟಾರ್ ಅವೇಕ್ನಿಂಗ್ ಲೆವೆಲ್ ಅಂತೀವಿ. ಇನ್ನು ನಂತರ ಮುಂದಿನ level L two, flow mastery level. Level ಟೂನಲ್ಲಿ ನೀವು ನಿಮ್ಮ ಒಳಗಿನ ಏನು ಮಾಡ್ತೀರಾ ಅಂತಂದರೆ ಜಗತ್ತಿನ ಒಂದು ಮಾಸ್ಟರ್ ಆಗ್ತೀರಾ. ಒಂದು ಭಾವನಾತ್ಮಕ ಮಾದರಿಗಳನ್ನು ನೀವು ಏನು ಮಾಡ್ತೀರಾ, ಮರುರೂಪಿಸ್ತೀರಾ. ಇಲ್ಲಿ ಮೆದುಳು ಹೇಗೆ ಅಭ್ಯಾಸಗಳನ್ನು ರಚಿಸ್ತದೆ ಎಂಬ ನೀವು ಅರಿತುಕೊಳ್ತೀರಾ. ಹೇಗೆ ನಮ್ಮ ಹ್ಯಾಬಿಟ್ಸ್ ಹೇಗೆ ನಾವು ಫಾರ್ಮ್ ಆಗುತ್ತೆ, ನಾನು ಅದರಿಂದ ಅದನ್ನು ಆ ಹ್ಯಾಬಿಟ್ಸ್ಗಳನ್ನ ಏನೇನು ಏನೇನು ಹ್ಯಾಬಿಟ್ಸ್ಗಳಿದ್ದಾವೆ ಅದನ್ನು ನಾನು ಹೇಗೆ ಚೇಂಜ್ ಮಾಡ್ಕೋಬೋದು, ನಾನು ಹೇಗೆ ಪರಿವರ್ತನೆಗಳಾಗ್ಬೋದು. ಅಲ್ಲದೆ ಈ ಚಿಂತನೆಯ ಲೂಪ್ಗಳ ಮೇಲೆ, ಒಂದೊಂದು ಚಿಂತನೆಯ ಒಂದು ಚಕ್ರಗಳು ತಲೆಯಲ್ಲಿ ಬರ್ತಕ್ಕಂಥವು, ಅದರ ಮೇಲೆ ನಾನು ಹೇಗೆ ಹಿಡಿತವನ್ನು ಸಾಧಿಸಬೇಕು ಅನ್ನೋದನ್ನು ನೀವು ಇಲ್ಲಿ ಕಲಿತೀರಿ. ಈ ಜೀವನದೊಂದಿಗೆ ನೀವು ಏನು ಮಾಡ್ತೀರಾ, ಹೋರಾಟವನ್ನು ಇಲ್ಲದೆ ಒಂದು ಒಂದು ಫ್ಲೋ ಅಲ್ಲಿ ನೀವು ಏನು ಮಾಡ್ತೀರಿ, ಬದುಕ್ತೀರಾ ಇದರಿಂದ. ಅಲ್ಲದೆ ನೀವು ಸಂತೋಷವನ್ನು ಏನು ಮಾಡಲ್ಲ, ಹೊರಗ್ಲಿಂತ್ರ ಹುಡುಕೋದನ್ನು ನಿಲ್ಲಿಸ್ತೀರಿ. ನಿಮ್ಮ ಸಂತೋಷ ಎಲ್ಲಿ ಹುಡುಕ್ತೀರಾ, ಹೊರಗಡೆ ಹುಡುಕಲ್ಲ, ನಿಮ್ಮ ಒಳಗಡೆನೆ ಹುಡ್ಕೊಳ್ತೀರ. ಆವಾಗ ಬದುಕು ಏನಾಗತ್ತಂತಾರೆ, ಹಗುರವಾಗಿ ಬಿಡುತ್ತೆ, ಮನಸ್ಸು ಸ್ಪಷ್ಟವಾಗಿ ಬಿಡತ್ತೆ, ಭಾವನೆಗಳು ಸಮತೋಲನದಲ್ಲಿ ಬರುತ್ತೆ. ಇನ್ಮೇಲೆ ಎಲ್ ತ್ರೀ ಅಂದರೆ ಲೈಟ್ ಬಿಯರರ್ ಲೆವೆಲ್. ಇದು ಕೊನೆಯ ಒಂದು ಲೆವೆಲ್ಲು, ಲೆವೆಲ್ ತ್ರೀ. ಇದು ನಿಮ್ಮ ಒಂದು ಪಯಣದ ಒಂದು ಶಿಖರ. ಇಲ್ಲಿ ನೀವು ಜಾಗೃತ ಒಂದು ಚೇತನವಾಗಿ ಏನು ಮಾಡ್ತೀರಾ, ಬದುಕಲು ಆರಂಭಿಸ್ತೀರಾ. ನೀವು ಆಳವಾದ ಒಂದು ಪ್ರಸ್ತುತಿಯಲ್ಲಿ ಇರ್ತೀರ. ಬದುಕನ್ನು ನೀವು ಏನು ಮಾಡ್ತೀರಿ, ಫಿಲ್ಟರ್ಗಳಿಲ್ಲದೆ ನೀವು ನೋಡ್ತೀರಿ. ನಿಜವಾದ ಸ್ವಾತಂತ್ರ್ಯವನ್ನು ನೀವು ಇಲ್ಲಿ ಅನುಭವಿಸ್ತೀರಿ. ಪ್ರತಿಕ್ರಿಯೆಯಿಂದ, ಜ್ಞಾನದಿಂದ ಏನು ಮಾಡ್ತೀರ, ಉತ್ತರಿಸುತ್ತೀರಿ. ಇತರರನ್ನು ನೀವು ಏನು ಮಾಡ್ತೀರ ಅಂದ್ರೆ ನಿಜವಾಗಿ ನೀವು ಅವ್ರಿಗೆ ಒಂದು ಮಾರ್ಗದರ್ಶನವನ್ನು ನೀಡ್ತೀರಿ. ಯಾಕೆಂದ್ರೆ ನೀವು ಅಷ್ಟೊಂದು ಪರ್ಫೆಕ್ಟ್ ಆ್ಯಂಡ್ ಪವರ್ಫುಲ್ ಲೈಟ್ ಆಗಿರ್ತೀರ.
ನೀವು ಈ ಬೆಳಕಾಗಿದ್ದರಿಂದ ನೀವು ಏನು ಮಾಡ್ತೀರಿ? ಈ ಬೆಳಕನ್ನು ಹಂಚ್ತೀರ ಬೇರೆಯವ್ರಿಗೆ. ಇದು ಲೈಟ್ ಬಿಯರರ್ ಒಂದು ಏನು ಪಾತ್ರವಲ್ಲ, ಇದು ಇದು ನಿಮ್ಮ ಒಂದು ನಿಜವಾದಂಥ ಒಂದು ಸ್ವರೂಪ. ಈ ಪಯಣದಿಂದ ನೀವು ಏನು ಪಡಿತೀರಾ ಅಂತಂದರೆ, ಈ ಸಂಪೂರ್ಣ ಒಂದು Freedom Path ಮುಗಿಯುವ ವೇಳೆಗೆ ನಿಮ್ಮೊಳಗೆ ಏನೇನು ಆ ಪರಿವರ್ತನೆಗಳು ಆಗ್ತಾವಂತಂದರೆ, ಈ ಭಾವನಾತ್ಮಕ ಒಂದು ಪ್ರತಿಕ್ರಿಯೆಗಳು ಏನಾಗತ್ತೆ, ಕಡಿಮೆ ಆಗಿಬಿಡಿ, ಎಮೋಷ್ನಲ್ ರಿಯಾಕ್ಷನ್ಸ್ ಏನಾಗುತ್ತೆ ಕಡಿಮೆ ಆಗಿಬಿಡುತ್ತೆ. ಮನಸ್ಸು ಶಾಂತ ಮತ್ತು ಸ್ಪಷ್ಟವಾಗಿರುತ್ತೆ. ನಿಮ್ಮ ಆಂತರಿಕ ಗಾಯಗಳು, ಇನ್ನರ್ ವೂಂಡ್ಸ್ ಏನು ಮಾಡ್ತೀರಾ ಅವಾಗ ನೀವು ಅರ್ಥ ಮಾಡಿಕೊಳ್ತೀರ ಏನೇನಿದಾವು ನಮ್ಮ ಅಹಂಕಾರದ ಒಂದು ಮಾದರಿಗಳನ್ನ ಏನು ಮಾಡ್ತೀರಾ ನೀವು ಬ್ರೇಕ್ ಮಾಡ್ತೀರ. ಪ್ಯಾಟರ್ನ್ಸ್ ಇದಾವೆ ಒಳಗಡೆ ನಮ್ಮ ಕಡೆ ಅಹಂಕಾರದ ಪ್ಯಾಟರ್ನ್ಸ್, ಅವನ್ನ ನೀವು ಬ್ರೇಕ್ ಮಾಡ್ಕೊಳ್ತೀರ. ಅಲ್ಲದೆ ಇದು ಹೊರಗಡೆ ಬರ್ತಕ್ಕಂಥ ಪ್ರಚೋದನೆಗಳು, ಪ್ರಚೋದಕಗಳು ಅಂದರೆ ಯಾರೋ ನಮ್ಗೆ ಟ್ರಿಗರ್ ಮಾ ಟ್ರಿಗರ್ಸ್ಗಳನ್ನ ಯಾರನ್ನೂ ನಾವು ನೋಡಿದ ತಕ್ಷಣ ಯಾವುದೋ ಒಂದು ಘಟನೆಯನ್ನು ಅಥವಾ ಒಂದು ಸನ್ನಿವೇಶವನ್ನು ಅದು ನಮ್ಗೆ ಏನು ಮಾಡುತ್ತೆ, ಒಂದೇನೋ ಒಳಗಡೆ ಒಂದು ಹುಟ್ಟಿಸ್ಕೊಂಡು ಹುಟ್ಟಿಸ್ಕೊಂಡ್ಬಿಟ್ಟು ನನ್ನ ಇನ್ನ ಎಮೋಷನಿಗೆ ಹೋಗ್ತೇನೆ. ಅದರ್ಲಿಂತ್ರ ಇದು ಏನು ಮಾಡುತ್ತೆ, ಜಾಗೃತಿಯಿಂದ ಇದನ್ನು ಗುಣಪಡಿಸುತ್ತೆ. ನಿಮ್ಮ ಒಳಗಿನ ಶಾಂತಿ ಒಂದು ಸ್ಫೂರ್ತಿ ಆಗತ್ತೆ, ನಿಮ್ಮ ಜೀವನದ ದಿಕ್ಕು ಬದಲಾವಣೆ ಆಗತ್ತೆ. ನಿಜವಾದ ಸೆಲ್ಫ್ ಅಂದರೆ ಆತ್ಮ ಜೊತೆ ನೀವು ಆಳವಾದಂಥ ಒಂದು ಏನು ಮಾಡ್ತೀರ ಅಂತಂದರೆ ಸಂಬಂಧವನ್ನು ಮಾಡ್ಕೊಳ್ತೀರ ನಿಮ್ಮ ಒಳಗೆ ಇರತಕ್ಕಂಥ ಒಂದು ಆತ್ಮದ ಜೊತೆ. ನಿಮಗೆ ಹೊರಗಡೆ ಇದ್ದು ಬೇರೆ ಯಾರೂ ನಿಮಗೆ ಬೇಕಾಗೇ ಇಲ್ಲ ಅಂತ ಅನ್ಸುತ್ತೆ. ಇದು ಕೇವಲ ಒಂದು ಸೆಲ್ಫ್ ಇಂಪ್ರೂವ್ಮೆಂಟ್ ಅಲ್ಲ, ಇದು ಸೆಲ್ಫ್ ಅವೇಕ್ನಿಂಗು. ಸ್ವಾಗತ ಅಹಂಕಾರದಿಂದ ಜಾಗೃತಿಯ ಕಡೆಗೆ, ಜಾಗೃತಿಯಿಂದ ಮಾಸ್ಟರಿಗೂ, ಈ ಮಾಸ್ಟರಿಯಿಂದ ಬೆಳಕಿಗೆ. ಧನ್ಯವಾದಗಳು.